ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲ್ ಅಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಸತ್ಯ ಅನ್ಸಿದ್ರೆ ಹಾಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಈ ಚಾನಲ್ ಬಗ್ಗೆ ಮಾಹಿತಿ ನಿಮ್ಮ ಬಂಧು ಮಿತ್ರರಿಗೂ ತಿಳಿಸಿ ಅನ್ನುತ್ತಾ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನೂ ಮರಿಬೇಡಿ. ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಕಾರಣ, ಇಂದಿನ ದಿನ ತಮಗೆ ನನ್ನ ಹಿಂದಿನ ವಿಡಿಯೋಲ್ಲಿ ಒಂದು ವಿಚಾರ ತಿಳಿಸ್ತೀನಿ ಅಂತ ಹೇಳಿದೆ. ಏನಪ್ಪ ಅಂದರೆ, ಒಂದು 8ಕ್ಕೂ 12ಕ್ಕೂ ಒಂದು ಲಿಂಕ್ ಇದೆ. ಅಂದರೆ ಎಷ್ಟೋ ಜನರಿಗೆ ಒಂದು ಆಸೆ ಅನ್ನೋದು ಇರುತ್ತೆ. ಏನು ಆಸೆ? ದಿಢೀರ್ ಶ್ರೀಮಂತರಾಗುವಂಥ ಆಸೆ. ಹಾಗೂ ನಮ್ಮ ಹಿರಿಯರು ಏನಾದರೂ ಆಸ್ತಿಯನ್ನೇನಾದ್ರು ಮಾಡಿಟ್ಟಿದ್ದಾರಾ ಅನ್ನೋವಂಥ ಆಸೆ. ಈ ಆಸೆಗೆ ಕೊನೆ ಇಲ್ಲ. ಆದರೂ ನೋಡಿ, ಈ 8ನೆಯ ಮನೆ ಒಂದು 11ನೇ ಮನೆಗೂ 12ನೇ ಮನೆಗೂ ಲಿಂಕ್ ಆಗಿರುತ್ತೆ. ಅದರ ದಶ ಅಂತರ್ದಶ ಬಂದರೆ ಸಾಲಿಡ್ ಆಗುತ್ತೆ. ಹಾಗೂ ಯಾವ ವ್ಯಕ್ತಿಗೆ ಅಂದರೆ ನೋಡಿ, ನನ್ನ ಅಂದೇ ಹೇಳಿದೆ, ನನ್ನ ಸಾಕಷ್ಟು ವಿಡಿಯೋಲು ಹೇಳ್ತಾ ಇದ್ದೀನಿ, ಒಂದೊಂದು ಮನೆಯು ಕೂಡ ಒಂದು ಸಾಕಷ್ಟು ಒಂದು 5ರಿಂದ 8 ಭಾಗದಷ್ಟು ತಿಳಿಸುತ್ತೆ. ಯಾಕಂದ್ರೆ ಅವು 5 ಭಾಗದ ಮೇಲೆ ತಿಳಿಸೋದು ಒಂದೊಂದು ಮನೆನೂ. ಹಾಗಾಗಿ ಈ 8ನೇ ಮನೆ ಇನ್ನೊಂದು ಏನು ತಿಳಿಸುತ್ತಪ್ಪ ಅಂದರೆ, ತಮಗೆ ತಿಳಿದಿರುವಂಥ ವಿಚಾರ ಏನಂದರೆ ನೋಡಿ, ತಿಳಿಬೇಕಾಗಿರೋದಂಥದ್ದು ಷೇರು ಮಾರುಕಟ್ಟೆ. ಅಂದರೆ ಶೇರ್ ಮಾರ್ಕೆಟ್ ಬಗ್ಗೆ. ಅಂದರೆ ಎಷ್ಟೋ ಜನಕ್ಕೆ ಆಸೆ ಇದೆ, ನನಗೆ ಲಾಭ ಆಗುತ್ತಾ ನಷ್ಟ ಆಗುತ್ತಾ, ನಾನು ಅದ್ರ ಬಗ್ಗೆ ತಿಳ್ಕೋಬೇಕು, ಹೇಗೆ ಹೆಂಗೆ ಮಾಡೋದು. ಮೊದಲನೇದಾಗಿ ನಿಮ್ಮ 8ನೇ ಮನೆಯ ಅಧಿಪತಿ ಯಾರು ಅನ್ನೋದು ತಿಳ್ಕೊಳ್ಳಿ. ಯಾಕಂದರೆ ಆ ಒಂದು 8ನೇ ಮನೆಯ ಅಧಿಪತಿ ರಾಹುವಿನ ಕೂಡಿದ್ದೆ ಆದರೆ ಗ್ಯಾರಂಟಿ ಶೇರ್ ಮಾರ್ಕೆಟಲ್ಲಿ ಒಂದು ಒಳ್ಳೆ ಕ್ಲಿಕ್ಕಿಂಗ್ ಅನ್ನೋದಾಗತ್ತೆ. ಯಾಕಂದರೆ ಎಷ್ಟೋ ಜನರಿಗೆ ಈ 8ನೇ ಮನೆ ಅಧಿಪತಿ ಏನಾದರೂ ಒಂದು ಯಾವ ಮಟ್ಟಿಗೆ ಇರ್ತಾರೆ, ಒಂದು 3ನೇ ಮನೆಯಲ್ಲಿ ಏನಾದರೂ ಇದ್ದು ಯಾವ ಸ್ಥಾನ ಬಲದ ಮೇಲೆ ಇರ್ತಾರೆ ಅಂದರೆ, ನಾವು ಮುಖ್ಯವಾಗಿ ತಿಳ್ಕೊಬೇಕಾದ್ರೇನಪ್ಪ ಅಂದರೆ 8ನೇ ಮನೆ ಅಧಿಪತಿ ಯಾವ ಮನೇಲಿದ್ದಾರೆ ಹಾಗೂ ಯಾವ ನಕ್ಷತ್ರದ ಮೇಲಿದ್ದಾರೆ ಅನ್ನೋದು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಇದು ಷೇರು ಮಾರುಕಟ್ಟೆ ಅಂತ ಬಂದಾಗ ಕಾರಣ ಏನಂದ್ರೆ, ಏನೇ ಒಂದು ವ್ಯವಹಾರಿಕ ಅನ್ನೋದು ದುಡ್ಡು ಕಾಸು ಅನ್ನೋದು ಹಾಕಿದೀವಿ, ಆ ಒಂದು ದುಡ್ಡು ಕಾಸು ಹಾಕಿದಾಗ ಲಾಭ ಅನ್ನೋದು ಬರ್ಬೇಕಲ್ಲ. ಇದು ಲಾಭ ಅಲ್ಲಿ ತಮಗೆಲ್ಲ ತಿಳಿಸ್ದೆ. ಆ ಒಂದು ಅಧಿಪತಿ ಏನಾದ್ರು 11ರಲ್ಲಿ ಇತ್ತು ಅಂದ್ರೆ ಕ್ಲಿಕ್ಕಿಂಗು, ಅಂದ್ರೆ ಅವ್ನು ಹಾಕಿದೆಲ್ಲ ಒಂದು ಕ್ಲಿಕ್ಕಿಂಗ್ ಅನ್ನೋದು ಆಗತ್ತೆ. ಆದರೆ ಈ ಲಾಭ ದೃಷ್ಟಿಯಲ್ಲಿ ಇದು ರಾಹು ಒಂದು ಎಂಟನೇ ಮನೆ ದೃಷ್ಟಿ ಮಾತ್ರ ಇದ್ದರೆ ಒಳ್ಳೆಯದು. ಅದೇ ಪೀಡಿತನಾದರೆ ಅವನ ಕಾಯಿಲೆಗೆ ಅವನಾಗ ಅವನು ಒಂದು ಒಂದು ಆಕ್ಸಿಡೆಂಟ್ಸು ಈ ಥರದ ಒಂದು ಸಾವಿಗೆ, ಕ್ಯಾನ್ಸರು ಈ ಥರದ ಒಂದು ಕಾಯಿಲೆಗೆ ಒಂದು ತೊಂದರೆಗೂಡಾಗ್ತಾನೆ. ಆದರೆ ಇಲ್ಲಿ ಇನ್ನೊಂದು ವಿಚಾರ ಬರುತ್ತೆ, ಅನರೀಕ್ಷಿತವಾದ ದುಡ್ಡು. ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ತಂದೆ ತಾಯಿಗಳು ಒಂದು ಬಿಲ್ ಅನ್ನೋದು ಮಾಡುವಂಥದ್ದು, ಋಣ ಏನಾದರಾದರೂ ಭೂಮಿ ಋಣ ಇದೆಯಾ, ಈ ಥರದ್ದು ಏನೇ ಒಂದು ಋಣ ಅನ್ನೋದು ಬರೋದು ಯಾವುದಪ್ಪ ಅಂದರೆ ಈ ಎಂಟನೇ ಮನೆ ಅಧಿಪತಿಯಿಂದನೇ. ಅಂದರೆ ಒಂದು ವಿಲ್ ಅನ್ನೋದು ಮಾಡೋದು ಕೂಡ ಎಂಟನೇ ಮನೆಯಿಂದನೇ. ಹಾಗೂ LIC ಒಂದು ಹಣದ ದೃಷ್ಟಿ. ನಾವು ಏನೇ ಒಂದು ಎಷ್ಟೋ ಜನ ಏನು ಮಾಡಿರ್ತಾರೆ ಅಂದರೆ ಅವ್ರಿಗೆ ಒಂದು ಹಣಕಾಸಲ್ಲಿ ತೊಂದರೆ ಇರುತ್ತೆ, ಆದರೆ ಅವ್ರಿಗೆ ಆ ದುಡ್ಡು ಬರುತ್ತೆ ಅನ್ನೋದೇ ಗೊತ್ತಿರಲ್ಲ. ಅಂದರೆ ಅಂದು ಯಾವತ್ತೋ ಅಂದಿನ ದಿನದಲ್ಲಿ ಅವರ ತಾತನೋ ತಂದೆನೋ ಏನೋ ಒಂದು ಕಟ್ಕೊಂಡು ಹೋಗಿರ್ತಾರೆ, ಒಂದು ಆ ಹಣ ಬರುತ್ತೆ. ಅದು ಹೇಗೆ ಒಂದು ಈ ಎಂಟನೇ ಮನೆಯ ಅಧಿಪತಿಯ ದಶ ಅಂತರ್ದಶೆ ನಡೆಯುವಂಥ ಸಮಯದಲ್ಲಿ. ಹಾಗಾಗಿ ಈ ಎಂಟನೇ ಮನೆ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದು. ಅಂದರೆ ಎರಡು ಭಾಗದಷ್ಟು ಫಲ ಈ ಜಾತಕದಲ್ಲಿ ಇದ್ದೇ ಇರುತ್ತೆ. ಅಂದರೆ ಜಾತಕದಲ್ಲಿ ಎಲ್ಲ ಮನೆಗಳು ಕೂಡ ಲಗ್ನ ಒಂದು ಬಿಟ್ಟು ಇನ್ನೆಲ್ಲ ಮನೆಗಳು ಎರಡೆರಡು ಭಾಗದಷ್ಟು ಫಲ ದೊರಕುತ್ತೆ. ಹಾಗಾಗಿ ಈ ಎಂಟನೇ ಮನೆಯಲ್ಲಿ ನಮ್ಗೆ ಇನ್ನೊಂದು ಆಯುಷ್ ಜೊತೆಯಲ್ಲೇ ಒಂದು ಇಲ್ಲಿ ಇನ್ನೊಂದು ಭಾಗ ಹೇಳ್ತೀನಿ ನೋಡಿ. ಆದರೆ ಇದರ ಹಿಂದಿನ ಒಂದು ಹಿಂದೆ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ಯಾಕಂದರೆ ಇದೇ ಎಂಟನೇ ಮನೆ ತಮಗೆ ಮೂರು ಸಾಕಷ್ಟು ವಿಚಾರ ಹೇಳೋದು ಬರುತ್ತೆ. ಒಂದು ಷೇರು ಮಾರ್ಕೆಟ್ ಅನ್ನೋದು ಹೇಳಿದೆ, ಹಾಗೂ ಒಂದು ಲಾಟರಿ ವಿಚಾರನೂ ಬರುತ್ತೆ, ಹಾಗೂ ಇನ್ನೊಂದು LIC ವಿಚಾರ ಬರುತ್ತೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ ನಿಧಿ ಯೋಗ. ಎಷ್ಟೋ ಜನರಿಗೆ ಈ ನಿಧಿ ಯೋಗದಿಂದ ಶ್ರೀಮಂತರಾಗ್ಬೋದು, ಅಂದರೆ ದಿಢೀರ್ ಶ್ರೀಮಂತರ ಯೋಗ ಇದು ನಿಧಿಯಿಂದ ಅಂತ ಕೆಲವೊಬ್ಬರಿಗೆ ಇರುತ್ತೆ ಜಾತಕದಲ್ಲಿ. ಆ ಯೋಗದ ಫಲ ನಿಮ್ಮ ಜಾತಕದಲ್ಲಿ ಏನಾದ್ರು ಇದೆಯಾ, ಹಾಗೂ ನಿಮ್ಮ ಗ್ರಹ ಒಂದು ಅಂಗೈಯಲ್ಲಿ ಅಂದರೆ ಆ ಒಂದು ತಿನ್ನತಕ್ಕಂಥ ಋಣ ಅಂದರೆ ನಿಮಗೆ ಆ ಒಂದು ಏನು ನಿಧಿ ಯೋಗದ ಫಲ ಏನಾದರೂ ಇದೆಯಾ, ಆ ಅನ್ನದ ಋಣ ನಿಮ್ಗಿದೆಯಾ ಅನ್ನೋದು ಕೂಡ ತಿಳ್ಕೊಬೇಕಾಗತ್ತೆ. ಯಾಕಂದರೆ ನಾನು ನಿಮಗೆಲ್ಲ ಹೇಳಿದೆ ಏನಂದರೆ ಯಾವುದೇ ಒಂದು ದಶ ಅಂತರ್ದಶೆ ಜಾತಕ ಅನ್ನೋದು ಕೂಡ ಸ್ವಲ್ಪ ಮಿಸ್ ಮ್ಯಾಚ್ ಆದರೂ ಈ ಅಂಗೈಯಲ್ಲಿ ಬರತಕ್ಕಂಥ ಒಂದು ಋಣ ಗ್ಯಾರಂಟಿ ಬದಲಾವಣೆ ಬರಲ್ಲ. ಯಾಕಂದರೆ ಈ ಒಂದು ಋಣ ಬರೋದು ಯಾವಾಗಪ್ಪ ಅಂದರೆ ಒಂದು ಪ್ರತಿ 3 ತಿಂಗಳಿಗೆ ಒಮ್ಮೆ ಆ ಒಂದು ರೇಖೆಗಳು ಬರುತ್ತೆ. ಹಾಗೂ ಆ ರೇಖೆಗಳು ಒಂದು ಹಳೆಸ್ತಾ ಇರೋದು ಪ್ರತಿ 3 ತಿಂಗಳಿಗೊಂದ್ಸಲ ಬದಲಾವಣೆ ಅನ್ನೋದು ಆಗ್ತಾ ಇರುತ್ತೆ. ಹಾಗಾಗಿ ಆ ಒಂದು ಏನೇ ಒಂದು ಸ್ಥಾನಬಲ ಬಂದಾಗ ಅಂದರೆ ಒಂದು ದಶ ಅಂತರ್ದಶೆ ಬಂದಾಗ, ಅದಕ್ಕೋಸ್ಕರ ನಾನು ತಮಗೆಲ್ಲ ತಿಳಿಸಿದ್ದು ಪ್ರತಿ ವರ್ಷ ಒಂದು ವರ್ಷಕ್ಕೊಂದು ಒಮ್ಮೆ ನಮ್ಮ ಜಾತಕದಲ್ಲಿ ಏನಾದರಾದರೂ ಯಾವುದಾದ್ರೂ ಫಲ ಏನಾದ್ರು ಇದೆಯಾ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಹಾಗಾಗಿ ಆ ವರ್ಷದಲ್ಲಿ ಏನಾದರೂ ನಿಮ್ಗೇನಾದ್ರೂ ಆದರೂ ಒಳ್ಳೆ ಫಲ ಸೂಚನೆ ಇತ್ತಪ್ಪ, ಹಾಗೂ ಶುಭ ಸ್ಥಾನ ಇದೆ, ಆ ಒಂದು ನಿಧಿ ಯೋಗದ ಫಲ ಇದೆ. ಮತ್ತು ಈ ನಮ್ಮ ಹಿರಿಯರು ತಮಗೆಲ್ಲ ಗೊತ್ತಿರ್ಬೋದು, ಏನಂದ್ರೆ ಹಣಕಾಸಿನ ವಿಚಾರ ಬಂದಿದ ತಕ್ಷಣ ಯಾರು ಮನೇಲಿ ಇಡ್ತಾ ಇರ್ಲಿಲ್ಲ. ಯಾಕಂದ್ರೆ ಇವಾಗೇನೋ ಇನ್ಕಮ್ ಟ್ಯಾಕ್ಸ್ ರೈಡು ಹಾಗೆ ಹೀಗೆ ಅಂತ ಭಯ ಇದೆ. ಆದರೆ ಆಗಿನ ಕಾಲದಲ್ಲಿ, ಹಳೆ ಕಾಲದಲ್ಲಿ ನಮ್ಮ ಹಿರಿಯರಿಗೇನಪ್ಪ ಭಯ ಅಂದರೆ ಕಳ್ಳ ಕಾಕರ ಭಯ ಇರ್ತಾಯಿತ್ತು. ಹಾಗಾಗಿ ಏನು ಮಾಡ್ತಾಯಿದ್ರು ಅಂದರೆ ಒಂದು ಏನು ಒಡವೆಗಳು ಇರ್ತಾಯಿತ್ತೋ ಅದನ್ನೆಲ್ಲ ಹೋಗಿ ಒಂದು ಪಾತ್ರೆಯಲ್ಲಿ ಕೂಡಾಕಿ ಅದನ್ನು ಒಂದು ಭೂಮಿಯಲ್ಲಿ ಉಣ್ತಾಯಿದ್ರು. ಯಾವ ಭೂಮಿಯಲ್ಲಿ? ಅವರು ಒಂದು ಜಮೀನು, ಆ ಜಮೀನಲ್ಲಿ ಉಳ್ತಾಯಿದ್ರು. ಆದರೆ ಸುಮ್ಮನೆ ಉಳ್ತಾ ಇದ್ರ ಇಲ್ಲ. ಯಾಕಂದರೆ ಆ ಸುಮ್ಮನೆ ಹೂತಿಟ್ಟಿದ್ರೆ ಆದರೆ ಅದಕ್ಕೆ ಒಂದು ಶಕ್ತಿ ಏನೂ ಇಲ್ಲ ಅಂದರೆ ಯಾರು ಬೇಕಾದ್ರೂ ತಿಳ್ ನೋಡ್ಕೊಳೋನು ಅದನ್ನ ತಿನ್ಬೋದಾಯ್ತು. ಹಾಗಾಗಿ ಏನು ಮಾಡೋರಪ್ಪ ಅಂದರೆ ಅದಕ್ಕೆ ಒಂದು ಪ್ರಾಣ ಪ್ರತಿಷ್ಠೆನ ಮಾಡೋರು. ಆ ಪ್ರಾಣ ಪ್ರತಿಷ್ಠೆ ಹೇಗೆ ಅಂದರೆ ಆ ವ್ಯಕ್ತಿ ಮಾತ್ರನೇ ತಿನ್ಬೋದು ಅಥವಾ ಆ ವ್ಯಕ್ತಿಯ ವಂಶಸ್ಥರು ಮಾತ್ರನೇ ಆ ಜಾಗನ ತಿನ್ಬೋಂಗೆ. ಅಂದರೆ ಆ ಹಣಕಾಸಿನ ವಿಚಾರ, ಆ ನಿಧಿಯನ್ನು ತಿನ್ನುವಂಥ ಋಣ. ಆದರೆ ಈ ಭಾಗ ಎಲ್ಲಿರುತ್ತೆ, ಹೇಗಿರುತ್ತೆ ಅನ್ನೋದನ್ನ ನಿಮಗೆ ನಾನು ಮಾಹಿತಿ ತಿಳಿಸ್ತಾ ಇಲ್ಲ. ಆದರೆ ನಿಮ್ಮ ಜಾತಕದಲ್ಲಿ ಆ ಋಣ ಇದೆಯಾ ಅನ್ನೋದು ಮಾತ್ರ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಎಂಟನೇ ಮನೆ ಲಾಭನೂ ಹೌದು, ನಷ್ಟನೂ ಹೌದು. ಹಾಗಾಗಿ ಒಂದು 12ನೇ ಮನೆಗೂ ಲಿಂಕ್ ಇರುತ್ತೆ ಹಾಗೂ 12ನೇ ಮನೆಗೂ ಲಿಂಕ್ ಇರುತ್ತೆ. ಹಾಗೆ ಈ ಎಂಟರ ಒಂದು ಸ್ಥಾನ ಬಲ ಎಷ್ಟು ಲಾಭದಾಯಕ ಅಂದರೆ ಪೂರ್ಣ ಫಲದಲ್ಲಿ ತಮಗೆಲ್ಲ ಕೊಡುತ್ತೆ. ಈ ಷೇರು ಮಾರ್ಕೆಟ್ಟು ಹಾಗೂ ಒಂದು ಲಾಟ್ರಿಯ ವಿಚಾರ ಹಾಗೂ ಇಸ್ಪೀಟು ಈ ರೀತಿಯಲ್ಲಿ ಮೋಜು ಮಸ್ತಿಯಿಂದ ಏನಾದ್ರು ನಿಮಗೆ ವ್ಯವಹಾರಿಕದಲ್ಲಿ ದಿಢೀರ್ ಶ್ರೀಮಂತರಾಗಬೇಕಂದ್ರೆ ಎಂಟನೇ ಮನೆಯನ್ನು ಯಾವ ರೀತಿಯಲ್ಲಿದೆ ಹಾಗೂ ಎಂಟನೇ ಮನೆಯ ಲಾರ್ಡ್ ಹೇಗಿದೆ ಅನ್ನೋದು ತಿಳ್ಕೊಬೇಕು. ಮತ್ತು ಆ ಒಂದು ಗ್ರಹಗಳ ಬಲದ ಮೇಲೆ ನಿಮ್ಮ ಜೀವನ ಇರುತ್ತೆ ಅನ್ನೋತ್ತ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.